ಮುಂಗಾರು ಮಳೆ 2009ರಲ್ಲಿ ಬಿಡುಗಡೆಯಾದ ಕನ್ನಡ ಚಿತ್ರ. ಯೋಗರಾಜ್ ಭಟ್ ನಿರ್ದೇಶನ. ಚಿತ್ರದಲ್ಲಿ ಗಣೇಶ್, ಪೂಜಾಗಾಂಧಿ ಮತ್ತು ಅನಂತ್ನಾಗ್ ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಡುಗಡೆಯಾದ 500 ದಿನಗಳ ನಂತರ ಗಲ್ಲಾಪೆಟ್ಟಿಗೆಯಲ್ಲಿ 125 ಕೋಟಿ ಗಳಿಕೆ. ಚಿತ್ರವು ಎಲ್ಲ ಅಪೇಕ್ಷೆಗಳನ್ನು ಮೀರಿ ಯಶಸ್ಸು ಗಳಿಸಿದೆ. ಸಾಕ್ಷಿ: ಮುಂಗಾರು ಮಳೆ ಚಿತ್ರವು ರಾಜ್ಯದ ಹಲವೆಡೆ ಯಶಸ್ವಿ ಪ್ರದರ್ಶನಗೊಂಡು ದಾಖಲೆ ನಿರ್ಮಿಸಿದೆ. ಶತದಿನೋತ್ಸವವನ್ನು ದಾಟಿ ರಜತ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಬೆಂಗಳೂರಿನ ಪಿವಿಆರ್ ಸಿನೆಮಾಸ್ ಚಿತ್ರಮಂದಿರಗಳಲ್ಲಿ ಸತತವಾಗಿ ಒಂದು ವರ್ಷ ಪ್ರದರ್ಶನವಾಯಿತು. ಭಾರತದಲ್ಲಿ ಒಂದು ದಾಖಲೆ ಬರೆಯಿತು. ಮುಂಗಾರು ಮಳೆ. ನಿರ್ದೇಶನ ಯೋಗರಾಜ್ ಭಟ್. ನಿರ್ಮಾಪಕ ಇ. ಕೃಷ್ಣಪ್ಪ. ಚಿತ್ರಕಥೆ ಪ್ರೀತಮ್ ಗುಬ್ಬಿ, ಯೋಗರಾಜ್ ಭಟ್. ಕಥೆ ಪ್ರೀತಮ್ ಗುಬ್ಬಿ. ಸಂಭಾಷಣೆ ಯೋಗರಾಜ್ ಭಟ್. ಪಾತ್ರವರ್ಗ: ಗಣೇಶ್, ಪೂಜಾಗಾಂಧಿ, ಅನಂತ್ನಾಗ್, ಜೈ ಜಗದೀಶ್, ಪದ್ಮಾರಾವ್, ಸುಧಾ ಬೆಳವಾಡಿ. ಸಂಗೀತ ಮನೋಮೂರ್ತಿ. ಛಾಯಾಗ್ರಹಣ ಕೃಷ್ಣ. ಸಂಕಲನ ದೀಪು ಎಸ್. ಕುಮಾರ್. ಬಿಡುಗಡೆಯಾಗಿದ್ದು 2009. ಪ್ರಶಸ್ತಿಗಳು: 2009 7 ಕರ್ನಾಟಕ ರಾಜ್ಯ ಪ್ರಶಸ್ತಿ ಅತ್ಯುತ್ತಮ ಚಿತ್ರ, ಫಿಲ್ಮ್ಫೇರ್ ಪ್ರಶಸ್ತಿ ಅತ್ಯುತ್ತಮ ಸಂಗೀತ ಪ್ರಶಸ್ತಿ ಮತ್ತು ಅತ್ಯುತ್ತಮ ನಿರ್ದೇಶನ ಪ್ರಶಸ್ತಿ. ನೃತ್ಯ ಹರ್ಷ ರಘು. ಚಿತ್ರ ನಿರ್ಮಾಣ ಸಂಸ್ಥೆ ಇ.ಕೆ. ಎಂಟರ್ಟೈನ್ಮೆಂಟ್ಸ್. ಸಾಹಿತ್ಯ ಯೋಗರಾಜ್ ಭಟ್, ಜಯಂತ್ ಕಾಯ್ಕಿಣಿ, ಕವಿರಾಜ್, ಹೃದಯ ಶಿವ. ಹಿನ್ನೆಲೆ ಗಾಯನ ಸೋನು ನಿಗಮ್, ಶ್ರೇಯಾ ಘೋಷಾಲ್, ಹೇಮಂತ್, ಕುನಾಲ್ ಗಾಂಜಾವಾಲಾ, ಉದಿತ್ ನಾರಾಯಣ್, ಸುನಿಧಿ ಚೌಹಾಣ್. ಚಿತ್ರವನ್ನು ತೆಲುಗಿನಲ್ಲಿ ವಾನ್ ಮತ್ತು ಬೆಂಗಾಲಿಯಲ್ಲಿ ಪ್ರೇಮ್ ಕಹಿನಿ ಎಂದು ಮರು ನಿರ್ಮಾಣ ಮಾಡಲಾಯಿತು. ತಾರಾಗಣ. ಪಾತ್ರವರ್ಗ: ಗೋಲ್ಡನ್ ಸ್ಟಾರ್ ಗಣೇಶ್ ಪ್ರೀತಮ್ ಪಾತ್ರದಲ್ಲಿ, ಗೋಲ್ಡನ್ ಕ್ವೀನ್ ಪೂಜಾಗಾಂಧಿ ನಂದಿನಿ ಪಾತ್ರದಲ್ಲಿ, ಅನಂತ್ನಾಗ್ ಕರ್ನಲ್ ಸುಬ್ಬಯ್ಯ ಪಾತ್ರದಲ್ಲಿ, ಸುಧಾ ಬೆಳವಾಡಿ ಕಮಲಾ ಪಾತ್ರದಲ್ಲಿ, ಪದ್ಮಾರಾವ್ ಬಬಿತಾ ಪಾತ್ರದಲ್ಲಿ, ದಿಗಂತ್ ಗೌತಮ್ ಪಾತ್ರದಲ್ಲಿ, ನೀನಾಸಂ ಅಶ್ವಥ್ ಜಾಲಿ ಪಾತ್ರದಲ್ಲಿ, ಜೈ ಜಗದೀಶ್ ಯಶವಂತರಾವ್ ಪಾತ್ರದಲ್ಲಿ. ಮುಂಗಾರು ಮಳೆ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.